ಹಲೋ ಎವ್ರಿವನ್, 12ನೇ ಪ್ರಶ್ನೆಯನ್ನ ನೋಡೋಣ. ಸೈಕ್ಲೋಹೆಕ್ಸೇನ್ ಮತ್ತು ಹೆಕ್ಸೀನ್ಗಳ ಅಣುಸೂತ್ರ. ಸೈಕ್ಲೋಹೆಕ್ಸೇನ್ ಅಂತ ಅಂದ್ರೆ ಇಲ್ಲೊಂದು ಕಾರ್ಬನ್, ಕಾರ್ಬನ್, ಹಾಗೆ ಹೈಡ್ರೋಜನ್, ಸೊ ಒಟ್ಟು 6 ಕಾರ್ಬನ್ ಮತ್ತೆ 12 ಹೈಡ್ರೋಜನ್ಗಳು ಇರೋದನ್ನ ನಾವು ಗಮನಿಸಬಹುದು. ಸೊ ಸೈಕ್ಲೋಹೆಕ್ಸೇನ್ನ ಒಂದು ಅಣುಸೂತ್ರ ಏನಾಗಿರತ್ತೆ? C6H12 ಆಗಿರತ್ತೆ. ಅದೇ ರೀತಿ ಹೆಕ್ಸೀನ್ ಸಹ, ಹೆಕ್ಸೀನಲ್ಲೂ 6 ಕಾರ್ಬನ್ಗಳಿರತ್ತೆ. ಹೆಕ್ಸೀನ್ ಆಗಿರೋದಕ್ಕೆ ಯಾವ್ದಾದ್ರೂ ಒಂದು 2 ಕಾರ್ಬನ್ನ ಮಧ್ಯದಲ್ಲಿ ಒಂದು ದ್ವಿಬಂಧ ಏರ್ಪಟ್ಟಿರತ್ತೆ. ಸೊ ಇಲ್ಲಿ 2 ಹೈಡ್ರೋಜನ್ ಇರುತ್ತೆ, ಇಲ್ಲೂ ಸಹ ಇಲ್ಲಿ ಒಂದು ಹೈಡ್ರೋಜನ್ ಇರೋದನ್ನ ನಾವು ಗಮನಿಸಬಹುದು. ಹಾಗೆ ಇಲ್ಲಿ 2 ಹೈಡ್ರೋಜನ್, ಇಲ್ಲೂ 2, 2, 2, ಇಲ್ಲೊಂದು. ಸೊ ಇದು ಹೆಕ್ಸೀನ್ನ ರಚನೆ ಆಗಿರತ್ತೆ. 1 2 3 4 5 6 7 8 9 10 11 12. ಸೊ ಇದು C6H12 ಆಗಿರತ್ತೆ. ಆದ್ರೆ ಈ ರೀತಿಯಾಗಿ ನಾವು ಸರಳವಾಗಿ ಹೀಗೆ ಉದ್ದ ನೇರವಾಗಿ ಬರೆದ್ರೆ ಇದೇನಾಗಿರತ್ತೆ? ಸೈಕ್ಲೋಹೆಕ್ಸೀನ್ ಆಗಿರತ್ತೆ, ಸಾರಿ ಹೆಕ್ಸೀನ್ ಆಗಿರತ್ತೆ. ಇನ್ನು ಹೀಗೆ ಸೈಕ್ಲಿಕ್ ರೂಪದಲ್ಲಿ ಬರೆದ್ರೆ ಇದು ಸೈಕ್ಲೋಹೆಕ್ಸೇನ್ ಆಗಿರತ್ತೆ. ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರತ್ತೆ, ಇದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರತ್ತೆ. ಆದ್ರೆ ಇವುಗಳ ಒಂದು ಅಣುಸೂತ್ರ ಏನಿದೆ ಅದು ಒಂದೇ ರೀತಿಯಾಗಿರತ್ತೆ. ಹಾಗಾಗಿ ನಾವಿಲ್ಲಿ ಸೂತ್ರ ಏನಂತ ನೋಡಬಹುದು? ಆಪ್ಷನ್ ಎ ಸರಿಯಾದಂತಹ ಸೂತ್ರ ಅನ್ನೋದನ್ನ ಗಮನಿಸಬಹುದು.